Episode fifty seven Heena ಜೊತೆಗಿನ ಸುಂದರ ನೆನಪುಗಳು. ಹೀನಾ ಹಳೆ ನೆನಪು ಮರ್ತಿದ್ರು ಹರ್ಷದ್ ಮೇಲೆ ಏನೋ ಸೆಳ್ತ, ಅವನನ್ನು ಮಾತಾಡಿಸ್ಬೇಕು ಅನ್ನೋ ಆಸೆ. ಅದು ಅವಳಿಗೆ ತಿಳಿದೆ ಸ್ವಲ್ಪ ಎದುರಿಸೋಣ ಅಂತ ಕಾರ್ ಹಿಂದೆ ಅವತ್ಕೊಂಡು ಕೂಳ್ತಿದ್ಲು. ಹರ್ಷದ್ ಕಾರ್ ಡೋರ್ ಓಪನ್ ಮಾಡೋಕ್ಕೆ ಹೋದ. ಮಿರರಲ್ಲಿ ಅವನಿಗೆ ಹೀನಾ ಇರೋದು ಸೆನ್ಸಾಗಿ ಗೊತ್ತಿಲ್ಲ ಅನ್ನೋ ಹಾಗೆ ಕಾರ್ ಓಪನ್ ಮಾಡಿದ್ದ. ಆಗ ಹೀನಾ ಕೂದಲು ಮುಖದ ಮುಂದೆ ಹಾಕ್ಕೊಂಡು ಈ ಅಂತ ಎದುರಿಸಿದ್ಲು. ಹರ್ಷದ್ ನಗ್ತಾ ಅಮ್ಮ ಅಂತ ಹೆದರ್ಕೊಂಡಿರೋವನ ಹಾಗೆ ಆ್ಯಕ್ಟ್ ಮಾಡ್ದ. ಹೀನಾ ಸ್ವಲ್ಪ ಮುಂದೆ ಬಂದಾಗ ಬೇಕು ಅಂತ ಕೆಳಗೆ ಬೀಳೋ ಅಂತ ಆ್ಯಕ್ಟ್ ಮಾಡ್ದ. ಆಗ ಹೀನಾ ಅವ್ನ ಕೆಳಗೆ ಬೀಳ್ತಾನೆ ಅಂತ ಹರ್ಷದ್ ನಾನು ಹೀನಾ ಅಂತ ಹೇಳಿ ಅವನ ಕೈ ಹಿಡ್ಕೊಳ್ಳೋಕೆ ಹೋದ್ಲು. ಹರ್ಷದ್ ಅವನ ಕೆಳಗೆ ಬಿದ್ದು ಹೀನಾನೂ ಕೂಡ ಮೇಲೆ ಎಳ್ದ್ಕೊಂಡ. ಅವಳು ಅಮ್ಮ ಅಂತ ಹರ್ಷದ್ ಮೇಲೆ ಬಿದ್ಲು. ಅವಳಿಗೆ ಹರ್ಷದ್ ಹಾರ್ಟ್ ಬೀಟ್ ಕೇಳಿಸ್ತಿತ್ತು, ಅದನ್ನು ಹಾಗೆ ಕೇಳ್ತಿದ್ಲು ಬಿಟ್ಲು. ಹರ್ಷದ್ ಹೀನಾನ ಫೀಲ್ ಮಾಡ್ತಾ ಹಾಗೆ ಅವನಿಗೆ ಅವಳನ್ನು ಮುದ್ದು ಮಾಡಿ, ನೀನು ಎದುರಿಸಿದ್ದರೆ ನಾನು ಭಯ ಪಡ್ತೀನಾ, ಕಾಡಲ್ಲಿ ಹಾಡ್ತಾ ಇದ್ದ ಚೇಷ್ಟೆ ಬಿಟ್ಟಿಲ್ಲ ಅಲ್ವಾ ನೀನು ಅಂತ ಹೇಳಿ ಮುದ್ದು ಮಾಡಬೇಕು ಅಂತ ಅವನಿಗೆ ತುಂಬ ಆಸೆ ಆಗ್ತಾ ಇತ್ತು. ಆದರೆ ಅದೀಗ ಆಗ್ತಿರ್ಲಿಲ್ಲ. ಹೀನಾ ಹರ್ಷದ್ ಮೇಲೆ ಇರೋದು ನೋಡಿ ಅಯ್ಯೋ ಏನು ಮಾಡಿದೆ ನಾನು ಅಂತ ಮುಖ ಮೇಲೆತ್ತಿದ್ಲು. ಆಗ ಹರ್ಷದ್ ಅವಳನ್ನೇ ನೋಡ್ತಾ ಇದ್ದ. ಅವಳು ಅಲ್ಲೇ ಸಾರಿ ಅಂತ ಹೇಳಿದ್ಲು. ಅದಕ್ಕೆ ಹರ್ಷದ್, ಹೀನಾ ಅವರೇ ನೀವಂತೂ ನನ್ನ ಬೆಡ್ ಮಾಡ್ಕೊಂಡಿದ್ದೀರಾ ಅಂತ ಹೇಳಿದಾಗ ಅವಳಿಗೆ ಅದು ನೆನಪಾಗಿ ನಾನು ಇನ್ನೂ ಹರ್ಷದ್ ಮೇಲೆ ಇದ್ದೀನಿ ಅಂತ ಹೇಳೋಕೆ ನೋಡಿದ್ಲು. ಆದರೆ ಕೈ ಸ್ಲಿಪ್ಪಾಗಿ ಮತ್ತೆ ಹರ್ಷದ್ ಮೇಲೆ ಬಿದ್ದು ಅವನ ಮುಖ ನೋಡೋದಕ್ಕೆ ನಾಚಿಕೆ ಆಗಿ ಅವನ ಎದೆ ಮೇಲೆ ತನ್ನ ಮುಖ ಮುಚ್ಕೊಂಡ್ಬಿಟ್ಲು. ಹರ್ಷದಂತೂ ಹೀನಾನ ಬಿಟ್ಟು ಹೇಳೋಕೆ ಮನಸ್ಸಿರಲಿಲ್ಲ. ಆದರೆ ಅವನು ಅವಳ ಕೂದಲನ್ನ ಕಿವಿ ಸೇರಿಸಿ ಇಲ್ಲಿ ನೋಡಿ ಅಂತ ಹೇಳಿದಾಗ ಆಗ ಹೀನಾ ನಾಚಿಕೆಯಿಂದ ಮುಖ ಮೇಲೆತ್ತಿದ್ಲು. ಆಗ ಅವಳನ್ನು ಒಂದು ಸೈಡ್ ಉರುಳಿಸ್ಬಿಟ್ಟು ಕೊಡುಕೊಂಡು ಬಟ್ಟೆ ಕೊಡುಕೊಂಡು ಮೇಲೆ ಎದ್ದು ಹೀನಾಗೆ ಹೇಳೋದಕ್ಕೆ ಕೈ ಕೊಟ್ಟ. ಅವಳು ಕೈ ಕೊಟ್ಟು ಹರ್ಷದ್ ಅವಳ ಕೈಯನ್ನು ಹಿಡಿದು ಮೇಲೆ ಎಬ್ಬಿಸ್ದ. ಅವಳ ಮೇಲೆ ಎದ್ದಾಗ ಅವಳು ಹೀಲ್ಸ್ ಸ್ಲಿಪ್ಪರ್ ಜಾರಿದ್ಲು. ಅವಳು ಸೊಂಟ ಹಿಡ್ಕೊಂಡು ಈ ಹುಷಾರು ಅಂತ ಹೇಳ್ದ. ಆಗ ಅವಳು ಸ್ಟಡಿ ಆಗಿ it's okay ಅಂತ ಬ್ಯಾಲೆನ್ಸ್ ಮಾಡಿ ನಿಂತ್ಕೊಂಡ್ಲು. ಆಗ ಹರ್ಷದ್ ಕಾರ್ ಹೊರಗೆ ನೀವು ಒಬ್ಬರೇ ಇದ್ದೀರಾ, ಎಲ್ಲ ಎಲ್ಲಿ ಅಂದಾಗ ಅವಳು ಮೋಸ್ಟ್ಲಿ ಎಲ್ಲರೂ ಅವ್ರು ನಾನು ಅಪ್ಪ ಕಾರಲ್ಲಿ ಇದ್ದೀನಿ ಅಂತ ಅಮರ್ ಅವರು ಅಮರ್ ಅವರು ಅಪ್ಪ ಕಾರಲ್ಲಿ ಅಂತ ಮಿಸ್ಟೇಕ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ದ. ಆಗ ಹರ್ಷದ್ ಸದ್ಯ ನಾನಿದ್ದೀನಿ ಅಂತ ಹೇಳ್ದ. ಹೀನಾ ಕವಿತಾಗೆ ನಾನು ಹರ್ಷದ್ ಜೊತೆ ಇದ್ದೀನಿ, ಇಬ್ಬರು ನನ್ನ ಬಿಟ್ಟು ಹೋಗಿದ್ದೀರಾ ಅಂತ ಮೆಸೇಜ್ ಹಾಕಿದ್ಲು. ಅದನ್ನು ನೋಡಿ ಕವಿತಾ ಸಾರಿ ಅಕ್ಕ ಹುಷಾರಾಗಿ ಬಾ ಅಂತ ಹೇಳಿದ್ಲು. ಹೀನಾ ಹರ್ಷದ್ ಕಾರಲ್ಲಿ ಮಾತಾಡ್ತಾ ಹೋಟೆಲ್ ಹತ್ರ ಬಂದರು. ಅಲ್ಲಿಗೆ ಬಂದ ಹೋಟೆಲ್ ಮ್ಯಾನೇಜರ್, ಸರ್ ರೂಮ್ ಖಾಲಿಯಾಗಿದೆ, ನಿಮ್ಮ ತಮ್ಮ ಇನ್ನು ಒಂದು ರೂಮ್ ನಿಮಗೆ ಬುಕ್ ಮಾಡಿದ್ದಾರೆ ಅಂತ ಹೇಳ್ದ. ಆಗ ಅವನು ಅಮ್ಮಗೆ ಅಂತ ಹೇಳಿದಾಗ ಅವರು ಟೆಂತ್ ಫ್ಲೋರ್ ರೂಮ್ ತೊಗೊಂಡ್ರು ಅಂತ ಹೇಳ್ದ. ಹರ್ಷದ್ ಏನು ಅಂತ ಕೇಳ್ದ. ಅಮ್ಮ ಯಾಕೆ ಅಂತ ಯೋಚನೆ ಮಾಡ್ತಿದ್ದ. ಆಗ ಹೀನಾ ನಗ್ತಾ ನಿಮ್ಮಮ್ಮ ನಮ್ಮಮ್ಮ ತುಂಬ ಗುಡ್ ಫ್ರೆಂಡ್ಸ್ ಆಗಿದ್ದಾರೆ, ನಮ್ಮಮ್ಮನೂ ಅಲ್ಲೇ ಇರೋದು ಅಂತ ಹೇಳ್ದ. ಆಗ ಹರ್ಷದ್ ಹೌದಾ ಅಂತ ಹೇಳ್ದ.
ಅದೇ ಟೈಮ್ಗೆ ಹೀನಾ ಫೋನ್ಗೆ ಮೆಸೇಜ್ ಬಂತು. ಅಕ್ಕ, ರೂಮ್ ಸಿಕ್ಕಿದೆ, ನಮ್ಮ ಫ್ಲೋರಲ್ಲೇ ಪಕ್ಕದ ರೂಮ್, ಹೀನಾ ಅಲ್ಲೇ ರಿಸೆಪ್ಷನಿಸ್ಟ್ ಹತ್ರ ಕೇಳು ಅಂತ ಹೇಳಿದ್ಲು. ಆಗ ಹೀನಾ ಸರಿ ಅಂತ ರಿಪ್ಲೈ ಮಾಡಿ, ನನಗೂ ಸೆಪ್ರೇಟ್ ರೂಮ್ ಸಿಕ್ಕಿದೆ ಅಂತ ರೂಮ್ ಕೀ ಕಲೆಕ್ಟ್ ಮಾಡಿಕೊಂಡು ಹರ್ಷದ್ ಹೀನಾ ಲಿಫ್ಟ್ ಒಳಗಡೆ ಹೋದರು. ಹರ್ಷದ್ ಹೀನಾ ಮಾತಾಡ್ತಾ ಇರೋವಾಗ ಕರೆಂಟ್ ಹೋಯಿತು. ಲಿಫ್ಟ್ ಅಷ್ಟಕ್ಕೆ ಸ್ಟಾಪ್ ಆಗಿತ್ತು. ಹೀನಾಗೆ ಅಮೇರಿಕದ ಇನ್ಸಿಡೆಂಟ್ ನೆನಪಾಗಿ ಕಿರುಚ್ಕೊಂಡ್ಲು. ಆಗ ಹರ್ಷದ್ ಪ್ರೀತಿಯಿಂದ ಹೀನಾ ಅಂತ ಅವಳ ಹತ್ರ ಬಂದು, ಹೀನಾ ಏನಾಯಿತು ಅಂತ ಅವಳು ಕೆನ್ನೆ ಹಿಡಿದು ಕೇಳ್ದ. ಹರ್ಷದ್ ಹರ್ಷದ್ ಅಂತ ಹೀನಾ ಎಚ್ಚರ ತಪ್ಪಿದ್ಲು. ಹರ್ಷದ್ ಯಾರಿಗೋ ಫೋನ್ ಮಾಡ್ದ. ಹೀನಾ ಹರ್ಷದ್ ಹೆಗಲ್ ಮೇಲೆ ಮಲಗಿದ್ಲು. ಐದು ನಿಮಿಷಕ್ಕೆ ಕರೆಂಟ್ ಬಂತು. ಹರ್ಷದ್ ಅದೇ ಗ್ಯಾಪಲ್ಲಿ ಅಮರ್ಗೆ ಕಾಲ್ ಮಾಡ್ದ. ಆಗ ಲಿಫ್ಟ್ ಓಪನ್ ಆಯಿತು. ಹರ್ಷದ್ ಹೀನಾನ ತನ್ನ ತೋಳ್ನಲ್ಲಿ ಎತ್ಕೊಂಡು ಅವನ ರೂಮಿಗೆ ಕರ್ಕೊಂಡು ಹೋದ. ಅಮರ್ ಅತ್ತಿಗೆ ಏನಾಯಿತು ಅಂತ ಕೇಳ್ದ. ಆಗ ಹರ್ಷದ್ ಲಿಫ್ಟಲ್ಲಿ ಹೋಗುವಾಗ ಕರೆಂಟ್ ಹೋಗ್ಬಿಡ್ತು, ಆಗ ಹೀನಾ ತಲೆ ಸುತ್ತ ಬಿದ್ಬಿಟ್ಲು ಅಂದಾಗ ಅವನು ಹೀನಾನ ಚೆಕ್ ಮಾಡಿ ನಥಿಂಗ್ ಸೀರಿಯಸ್ ಅಂತ ಹೇಳಿ ಅವ್ರಿಗೆ ಶಾಕ್ ಆಗಿದೆ, ಅವ್ರು ಎಷ್ಟೇ ಸ್ಟ್ರಾಂಗ್ ಇದ್ದರೂ ಕೆಲವು ವಿಷಯಗಳು ಅವರನ್ನು ಕುಗ್ಸುತ್ತೆ, ಅತ್ತಿಗೆಗೆ ಏನು ಪ್ರಾಬ್ಲಮ್ ಅಂತ ತಿಳ್ಕೊಳ್ಳೋಣ ಅಂತ ಅಮರ್ ಹೇಳ್ದ. ಹರ್ಷದ್ ಹೀನಾಗೆ ಯಾವಾಗ ಪ್ರಜ್ಞೆ ಬರುತ್ತೆ ಅಂತ ಕೇಳ್ದ. ಅದಕ್ಕೆ ಅಮರ್ ಇಂಜೆಕ್ಷನ್ ಎಫೆಕ್ಟ್, ಬೆಳಿಗ್ಗೆ ತನಕ ಎಚ್ಚರ ಆಗೋದಿಲ್ಲ ಅಂತ ಹೇಳ್ದ. ಆಗ ಹರ್ಷದ್ ಸರಿ ನಾನು ಹೀನಾನ ನೋಡ್ಕೊಳ್ತೀನಿ ಅಂತ ಹೇಳ್ದ. ಅಮರ್ ಸರಿ ಅಣ್ಣ, ಅದಕ್ಕೆ ಹುಷಾರು ಅಂತ ಹೇಳಿ ಅವನ ರೂಮ್ಗೆ ಹೊರಟ. ಹೀನಾ ಮಗುವಿನ ರೀತಿ ಮಲಗಿದ್ಲು, ಯಾವುದೇ ಚಿಂತೆ ಇಲ್ಲದೆ ಮಲಗಿದ್ಲು. ಆದರೆ ಅವಳ ಮುಖದಲ್ಲಿ ಏನೋ ಒಂದು ರೀತಿ ಭಯ ಇತ್ತು. ಹರ್ಷದ್ ಹೀನಾ ಹತ್ರ ಬಂದು ಮೆಲುವಾಗಿ ಅವಳ ಮುಖ ಸವರ್ದ. ಹೀನಾ ಮುಖದಲ್ಲಿ ಏನೋ ಒಂದು ರೀತಿ ಸಮಾಧಾನ ಕಾಣಿಸ್ತು. ಅವಳ ಮುಖದಲ್ಲಿ ಮುಗುಳ್ನಗೆ ಕಾಣ್ತಿತ್ತು. ಹರ್ಷದ್ ಹೀನಾ ಕಾಲಲ್ಲಿ ಚಪ್ಪಲಿ ಇದ್ದಿದ್ದನ್ನು ನೋಡಿ ಅವಳ ಸ್ಲಿಪ್ಪರನ್ನು ತೆಗ್ದ. ಅವಳಿಗೆ ಬೆಡ್ಶೀಟನ್ನು ಒದಿಸ್ದ. ಹಾಗೆ ಹೀನಾನ್ ನೋಡ್ತಿದ್ದ. ಅವಳ ಮುಖದ ಮೇಲೆ ಎಲ್ಲ ಅವಳ ಉದ್ದವಾದ ಸುಂದರವಾದ ಕೂದಲು ಹರಡಿತ್ತು. ಹರ್ಷದ್ ಹೀನಾ ಕೂದಲನ್ನ ಎತ್ತಿ ತುರುಬು ಕಟ್ಟಿದ. ಹಾಗೆ ಅವನು ಫ್ಲ್ಯಾಶ್ ಬ್ಯಾಕ್ಗೆ ಹೋದ. ಅಯ್ಯೋ ಕರ್ಮ, ಈ ಅಮ್ಮ ಕೂದಲು ಕಟ್ ಮಾಡಿಸ್ತೀನಿ ಅಂದರೂ ಕೇಳ್ತಾ ಇರಲಿಲ್ಲ, ನನಗೆ ನಿದ್ದೆಗೆ ಡಿಸ್ಟರ್ಬ್ ಮಾಡುತ್ತೆ, ಕರ್ಮ, ಎಲ್ಲನೂ ಕಟ್ ಮಾಡಿಸಿ ಬಾಂಡ್ಲಿ ಆಗಿಬಿಡೋಣ ಅನ್ಸುತ್ತೆ, ಆಗಾದರೂ ನೆಮ್ಮದಿ ನಿದ್ದೆ ಮಾಡ್ಬೋದು ಅಂತ ಗೊಣಗ್ಕೊಡ್ತಿದ್ಲು. ಇಲ್ಲಿ ಐದಾರು ದಿನದಿಂದ ಕೂದಲಿಗೆ ಬಾಚಣಿಗೆನೂ ತೋರಿಸಿಲ್ಲ, ಇನ್ನೇನಾಗುತ್ತೆ. ಹರ್ಷದ್ ಏನಿದು ಗೊಣಗೊಣ ಅಂತ ಇರೋದು ಅಂತ ನಿದ್ದೆ ಮಾಡೋಕ್ಕೂ ಬಿಡ್ತಿಲ್ಲ. ನಿದ್ದೆ ಕಣ್ಣಲ್ಲೇ ನೋಡ್ದ. ಅಲ್ಲಿ ಹೀನಾ ತನ್ನ ಕೂದಲನ್ನ ಎತ್ತು ಕಟ್ತಿದ್ಲು. ಇದು ಹೀನಾ ಈಗ ಈ ಟೈಮಲ್ಲಿ ಎದ್ದು ಏನು ಮಾಡ್ತಿದ್ದಾಳೆ, ಬೆಟ್ಟದ ಮೇಲಿಂದ ಬಿದ್ದು ತಲೆ ಲೂಸ್ ಆಗಿದೆಯಾ ಅಂತ ಅವಳ ಹತ್ರ ಎದ್ದು ಹೋದ. ಅವಳ ತಲೆ ಮೇಲೆ ಲೈಟ್ ಆಗಿ ಹೊಡೆದು ಏನಾಯಿತು ಅಂತ ಕೇಳ್ದ. ಆಗ ಅವಳು ಏಯ್ ಯಾಕೆ ಹೊಡೆದೆ ಅಂತ ಕೇಳಿದ್ಲು. ನಿದ್ದೆ ಮಾಡ್ತಿದ್ದೀನಿ ಅಲ್ವಾ, ಏನು ಗೊಣಗೊಣ ಅಂತ ಇದ್ದೆ, ನಿನ್ನಿಂದ ನನ್ನ ನಿದ್ದೆ ಹಾಳಾಯಿತು ಅಂತ ಹೇಳ್ದ. ಹೀನಾ ಮುಖ ಎಲ್ಲ ಎತ್ಕೊಂಡು ಸಾರಿ ಅಂತ ಹೇಳಿದ್ಲು. ಹರ್ಷದ್ ಸರಿ ಅದು ಬಿಡು, ಈಗ ಏನು ನಿನ್ನ ಪ್ರಾಬ್ಲಮ್ಮು ಅಂತ ಕೇಳ್ದ. ಅದಕ್ಕೆ ಹೀನಾ ನೋಡಿ ಇಲ್ಲಿ ನನ್ನ ಕೂದಲೇ ನನ್ನ ಪ್ರಾಬ್ಲಮ್ ಅಂತ ಹೇಳಿದ್ಲು. ಹರ್ಷದ್ ಏನು ಅಂತ ಅರ್ಥ ಆಗದೆ ಕೇಳ್ದ. ಹೀನಾ ನನಗೆ ನಿದ್ದೆ ಮಾಡುವಾಗ ನನ್ನ ಮುಖದ ಮೇಲೆ ಕೂದಲು ಹರಡ್ಕೊಳ್ಳುತ್ತೆ.
ಅದು ನನಗಾಗೋದಿಲ್ಲ, ನನ್ನ ನಿದ್ದೆಗೆ ಡಿಸ್ಟರ್ಬ್ ಮಾಡುತ್ತೆ ಅಂತ ಹೇಳ್ದ. ಆಗ ಹರ್ಷದ್, ಏನು ಅಷ್ಟೇನಾ ಅಂತ ಹೇಳ್ದ. ಹ್ಞೂ, ಅದೇ ದೊಡ್ಡ ಪ್ರಾಬ್ಲಮ್ ನನಗೆ, ತಲೆಗೆ ತುರ್ಬು ಹಾಕೋದಕ್ಕೂ ಏನೂ ಇಲ್ಲ ಇಲ್ಲಿ ಅಂತ ಹೇಳಿದ್ಲು. ಆಗ ಹರ್ಷದ್ ಅಷ್ಟೇನಾ ಅಂತ ಹೇಳಿ ಅವಳ ಜಡೆ ಹೆಣೆದು ಒಂದು ದಾರದಿಂದ ಕಟ್ಟದ. ಆಗ ಹೀನಾ, ನನಗೆ ಈ ಐಡಿಯಾ ಬರಲೇ ಇಲ್ಲ ಅಂತ ಹೇಳಿದ್ಲು. ಆಗ ಹರ್ಷದ್ ಮತ್ತೆ ಅವಳ ತಲೆಗೆ ಮುಟ್ಕಿ ಮಲ್ಕೋ ಅಂತ ಹೇಳಿ ಬೇರೆ ಕಡೆ ಮಲ್ಕೊಂಡಿದ್ದ. ಅರ್ಧ ಗಂಟೆ ಆದಮೇಲೆ ಹೀನಾ ಕಾಲು ಹರ್ಷದ್ ಮೇಲಿತ್ತು. ಆಗ ಹರ್ಷದ್, ದೇವರೇ ಇವಳಿಗೆ ಗುಡಿಸ್ಲು ಸಾಕಾಗೋದಿಲ್ಲ ಅಂತ ಹೇಳ್ಕೊಂಡ. ಹೀನಾಗೆ ಪ್ರಜ್ಞೆ ಬರುತ್ತಾ? ಹೀನಾಗೆ ಯಾಕೆ ಹಾಗಾಯಿತು? ಇದನ್ನೆಲ್ಲ ತಿಳ್ಕೊಳ್ಳೋಣ ಬನ್ನಿ. Episode fifty eight, tight hug. ಕಾಡಿನಲ್ಲಿ ಹೀನಾ ಜೊತೆಗಿನ ಕ್ಷಣಗಳನ್ನ ನೆನಪಿಸ್ಕೊಂಡು ಹರ್ಷದ್ ಅವಳಿಗೆ ಅವಳ ಕೂದಲು ಅಂದರೆ ಇಷ್ಟ ಆಗ್ತಿರ್ಲಿಲ್ಲ ಅಂತ ತಿಳಿದಿತ್ತು. ಆ ನೆನಪುಗಳಲ್ಲಿ ಹರ್ಷದ್ ಮುಳುಗಿದ್ದ. ಹರ್ಷದ್ ಮತ್ತೆ ಹೀನಾ ತಲೆಗೆ ಮುಟ್ಕಿ ಮಲ್ಕೋ ಅಂತ ಹೇಳಿ ಬೇರೆ ಕಡೆ ಮಲ್ಕೊಂಡಿದ್ದ. ಅರ್ಧ ಗಂಟೆ ಆದಮೇಲೆ ಹೀನಾ ಕಾಲು ಹರ್ಷದ್ ಮೇಲಿತ್ತು. ಆಗ ಹರ್ಷದ್, ದೇವ್ರೇ ಇವಳಿಗೆ ಗುಡಿಸ್ಲು ಸಾಕಾಗೋದಿಲ್ಲ ಅಂತ ಹೇಳ್ಕೊಂಡ. ಹರ್ಷದ್ ಹೀನಾ ಜೊತೆ ಕಾಡಿನಲ್ಲಿನ ನೆನಪುಗಳನ್ನು ನೆನಪಿಸ್ಕೊಳ್ಳುತ್ತಾ ಆರಾಮಾಗಿ ಮಲಗಿದ್ದ. ಹೀನಾ ಮುಖ ನೋಡ್ದ. ಅವಳ ಕೈ ಹಿಡ್ಕೊಂಡು ಅವಳ ಕೈಗೆ ಮುತ್ತು ಕೊಟ್ಟು ಅವನು ಅವಳ ಜೊತೆ ಮಾತಾಡ್ತಾ, ಹೀನಾ ನಿನ್ನ ಜೊತೆಗಿದ್ದ ನೆನಪುಗಳು ಎಷ್ಟು ಸುಂದರವಾಗಿತ್ತು, ಪ್ರತಿದಿನ ನಿನ್ನ ನೆನಪುಗಳಲ್ಲೇ ಬದುಕಿದ್ದೀನಿ. ಹೀನಾ, ನಿನಗೂ ಎಲ್ಲ ನೆನಪಿದ್ದಿದ್ರೆ ಎಷ್ಟು ಚೆನ್ನಾಗಿರ್ತಾ ಇತ್ತು ಅಲ್ವಾ? ಎಲ್ಲ ಸರಿಯಾಗಿ ನಡೆದಿದ್ರೆ ನಾವು ಮದುವೆ ಆಗ್ತಾ ಇದ್ವಿ ಅನ್ಸುತ್ತೆ, ಆದರೆ ಆ ದೇವ್ರಿಗೆ ಇಷ್ಟ ಇರಲಿಲ್ಲ ಅನ್ಸುತ್ತೆ ಹೀನಾ ಅಂತ ಹೇಳ್ತಿದ್ದ. ಆಮೇಲೆ ಹೀನಾ, ಆಕ್ಸಿಡೆಂಟ್ ಆಗಿ ನಿನಗೆಲ್ಲ ಮರೆತು ಹೋಗಿದೆ, ಹಾಗೆ ನಿನ್ನ ಚೈಲ್ಡ್ನೆಸ್ ಕೂಡ ಹೊರಟು ಹೋಗಿದೆ ಅಲ್ವಾ ಹೀನಾ? ನೀನು ತುಂಬ ಇಂಟೆಲಿಜೆಂಟ್ ಆಗಿಬಿಟ್ಟಿದ್ಯಾ, ಆದರೂ ಭಯನೂ ಪೂರ್ತಿಯಾಗಿ ಹೋಗಿಲ್ಲ. ನಾನು ಎಷ್ಟೇ ಇನ್ಫ್ಲೂಯೆನ್ಸ್ ಯೂಸ್ ಮಾಡ್ತಿದ್ರೂ ನಿನ್ನ ಬಗ್ಗೆ ಅಷ್ಟಾಗಿ ವಿಷಯ ತಿಳಿತಿಲ್ಲ, ಅದು ಹೇಗೆ ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳ್ದ. ಅಷ್ಟೊಂದು ಫೇಮಸ್ ಆಗಿದೆಯಾ, ಆದರೆ ನಾನು ಹರ್ಷದ್ ನಿನ್ನ ಹುಡುಗ, ನಿನ್ನ ಬಗ್ಗೆ ಆದಷ್ಟು ಬೇಗ ತಿಳ್ಕೊಂಡೇ ತಿಳ್ಕೊಳ್ತೀನಿ ಅಂತ ಹೇಳ್ದ. ಹೀನಾ ಅವಳ ಪಾಡಿಗೆ ಮಲಗಿದ್ಲು. ಹರ್ಷದ್ ಮಾತು ಮ್ಯೂಸಿಕ್ ಥರ ಕೇಳ್ತಿತ್ತು. ಹರ್ಷದ್ ಹೀನಾ ಹತ್ರ ಬಂದು, ಹೀನಾ I love you ಕಣೆ, ಮತ್ತೆ ನನ್ನ ಲೈಫಿಂದ ಹೋಗಬೇಡ, ನೀನು ಸತ್ತೇ ಹೋಗಿದ್ಯಾ ಅಂತ ಜೀವನದಲ್ಲಿ ಆಸೆ ಬಿಟ್ಟು ಬದುಕ್ತಾ ಇದ್ದೆ, ಆದರೆ ಮತ್ತೆ ನನ್ನ ಕಣ್ಣಿಗೆ ಡೇವಿಡ್ ಫೋಟೋಯಿಂದ ಸಿಕ್ಕಿದ್ಯಾ, ಮತ್ತೆ ನಿನ್ನ ಕಳ್ಕೊಳ್ಳೋದಕ್ಕೆ ಎಳ್ಳಷ್ಟು ಇಷ್ಟ ಇಲ್ಲ, ಇದನ್ನೆಲ್ಲ ನಿನ್ನ ಟೈಟ್ ಹಗ್ ಮಾಡ್ಕೊಂಡು ಹೇಳ್ಬಿಟ್ಕೊಂಡು ಹತ್ತು ಬಿಡಬೇಕು ಅನಿಸುತ್ತೆ, ಆದರೆ ನಾನು ಆ ತಪ್ಪು ಮಾಡಿ ಮತ್ತೆ ನಿನ್ನ ಪರ್ಮನೆಂಟಾಗಿ ಕಳ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ ಕಣೆ, ಪ್ಲೀಸ್ ಹೀನಾ ನನ್ನ ಬಿಟ್ಟು ಹೋಗ್ಬೇಡವೆ ಪ್ಲೀಸ್ ಅಂತ ಅವಳನ್ನು ಹಾಗೆ ಅಪ್ಕೊಂಡ. ನಂತರ ಅವಳ ಹಣೆಗೆ ಮುತ್ತಿಟ್ಟು ಅವಳ ತಲೆ ಸವರ್ದ. ಎರಡು ಗಂಟೆ ಅವಳನ್ನು ಹಾಗೆ ಅಪ್ಕೊಂಡಿದ್ದ. ಹರ್ಷದ್ ಏನನ್ನೋ ಥಿಂಕ್ ಮಾಡಿ ಒಂದು ನೋಟ್ ಬರೆದು ಬೆಡ್ ಹತ್ರ ಇದ್ದ ಟೀ ಪೈ ಹತ್ರ ನೋಟ್ ಮೇಲೆ ಪೇಪರ್ ವೈಟ್ ಇಟ್ಟ. ಹರ್ಷದ್ ಬೆಡ್ ಕೆಳಗೆ ಬಂದು ಮಲ್ಕೊಂಡ. ಒಂದು ಗಂಟೆ ನಂತರ ಹರ್ಷದ್ ಅಮ್ಮಾ ಅಂತ ಕಿರ್ಚ್ಕೊಂಡ. ಕಣ್ಬಿಟ್ಟು ನೋಡಿದ್ರೆ ಹೀನಾ ಬೆಡ್ಡಿಂದ ಕೆಳಗೆ ಬಿದ್ದಿದ್ಲು. ಹರ್ಷದ್, ಏನೇ ನಿಂದು, ನೀನು ಈ ಥರ ಕೆಳಗೆ ಬೀಳ್ತೀಯ ಅಂತ ಗೊತ್ತಿದ್ರೆ ನಾನು ಮೊದಲೇ ಮಲ್ಕೊಳ್ತಿದ್ದೆ ಮೇಲೆ ಅಂತ ಹೇಳ್ಕೊಂಡ. ಆದರೆ ಹೀನಾಗೆ ಪ್ರಜ್ಞೆ ಇರೋದ್ ಕಾರಣ ಅವಳಿಗೆ ಹರ್ಷದ್ ಹೇಳ್ತಿರೋದು ಏನೂ ಅರ್ಥ ಆಗ್ತಿರ್ಲಿಲ್ಲ. ಅವಳ ಪಾಡಿಗೆ ಹರ್ಷದ್ ಎದೆ ಮೇಲೆ ಮಲಗಿದ್ಲು. ಹರ್ಷದ್ ಅವಳ ಮುಖ ನೋಡಿ ಆ ನೋವನ್ನೆಲ್ಲ ಅವಳನ್ನ ಜೋರಾಗಿ ಅಪ್ಪಿ ತೃಪ್ತಿ ಆಗುವಷ್ಟು ಹಣೆಗೆ ಮುತ್ತು ಕೊಟ್ಟ. ಹೀನಾ ಫೋನ್ ಕೆಳಗೆ ಬಿದ್ದಿತ್ತು. ಅದನ್ನು ಹರ್ಷದ್ ನೋಡ್ದ. ಅವನಿಗೆ ಏನೋ ಉಪಾಯ ಹೊಡೀತು. ಹೀನಾನ ನಿಧಾನವಾಗಿ ಮೇಲೆತ್ತಿ ಮಲಗಿಸ್ದ. ಹೀನಾ ಫೋನ್ ತೆಕ್ಕೊಂಡು ಹರ್ಷದ್ ಹೀನಾ ಬೆರಳನ್ನು ಫೋನ್ ಮೇಲಿಟ್ಟು ಅನ್ಲಾಕ್ ಮಾಡ್ದ. ಹೀನಾ ಎರಡು ಫೋನ್ ಬಳಸ್ತಿದ್ಲು. ಇದು ಅವಳ ಪರ್ಸ್ನಲ್ ಯೂಸ್ಗೆ ಅಂತಲೂ ಹೇಳ್ಬೋದಿತ್ತು. ಹರ್ಷದ್ ಹೀನಾ ಕಾಂಟ್ಯಾಕ್ಟಲ್ಲಿರೋರ ನಂಬರ್ ಎಲ್ಲ ತೆಗೆದು ಯಾರಿಗೋ ಮೆಸೇಜ್ ಮಾಡಿ ಹೀನಾ ಮೊಬೈಲ್ಗೆ ವೈರಸ್ ಮತ್ತು ಅವಳ ಹತ್ತಿರದವರ ಕಾಂಟ್ಯಾಕ್ಟ್ಗೂ ವೈರಸ್ ಅಟ್ಯಾಕ್ ಆಗುವ ಹಾಗೆ ಮಾಡಿಸ್ದ. ಅವ್ರ ಮೊಬೈಲಲ್ಲಿನ ಪ್ರತಿ ಇನ್ಫಾರ್ಮೇಷನ್ ಹರ್ಷದ್ ಮೊಬೈಲ್ಗೆ ಬರ್ತಿತ್ತು. ಹರ್ಷದ್ ಹೀನಾ, ಸಾರಿ, ನನಗೆ ಬೇರೆ ಆಪ್ಷನ್ಸ್ ಇರಲಿಲ್ಲ, ಬಟ್ ನಿನಗೆ ಮುಂದೆ ನಾನು ಮಾಡಿದ್ದು ಒಳ್ಳೇದು ಅಂತ ಗೊತ್ತಾಗುತ್ತೆ ಅಂತ ಹೇಳ್ಕೊಂಡ. ಹರ್ಷದ್ ಟೈಮ್ ನೋಡ್ದ, ನಾಲ್ಕು ಗಂಟೆ ಆಗಿತ್ತು. ಇನ್ನೇನು ಹೀನಾನು ತಪ್ಪು ತಿಳ್ಕೊಳ್ಳೋದು ಬೇಡ ಅಂತ ಅವಳ ಬ್ಯಾಗಲ್ಲಿ ಅವಳ ರೂಮ್ ಕೀ ತಗೊಂಡು ಹೀನಾ ರೂಮಿಗೆ ಹೋದ. ಹರ್ಷದ್ ಒಂದು ಸಣ್ಣ ಮಿಸ್ಟೇಕ್ ಮಾಡ್ಕೊಂಡಿದ್ದ. ಹೀನಾ ಅಮೇರಿಕದಲ್ಲಿ ತುಂಬ ಪ್ರಭಾವಿ ವ್ಯಕ್ತಿ ಆಗಿದ್ಲು. ಅವಳ ಸೇಫ್ಟಿಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ತಿದ್ಲು. ಹೀನಾ ಅವಳಿಗೆ ಗೊತ್ತಿಲ್ಲದೆ ಪ್ರಜ್ಞೆ ಹೋದರೆ, ಅವಳಿಗೆ ತೊಂದರೆ ಆದರೆ, ಅವಳ ಫೋನ್ ಸ್ವಿಚ್ ಆಫ್ ಆಗಿದ್ದರೂ ಕಂಡುಹಿಡಿಬೋದಿತ್ತು. ಅದ್ರ ಜೊತೆಗೆ ಅವಳ ಫೋನ್ಗೆ ವೈರಸ್ ಅಟ್ಯಾಕ್ ಆದರೆ ಅದನ್ನು ಅವಳ ಫೋನ್ ಟೆಕ್ನಾಲಜಿ ಬೇಗ ಗುರುತಿಸ್ತಿತ್ತು. ಆದರೆ ಹರ್ಷದ್ ಕಡೆ ಅವರು ತುಂಬ ಇಂಟೆಲಿಜೆಂಟ್ ಇರೋದ್ರಿಂದ ಅವರು ಸೇಫ್ ಆಗಿದ್ದ. ಆದರೆ ಹೀನಾ ಫೋನಲ್ಲಿದ್ದ ಸೀಕ್ರೆಟ್ ಡಿವೈಸ್ ಹರ್ಷದ್ ಮಾತಾಡಿದ್ದು ರೆಕಾರ್ಡ್ ಆಗಿತ್ತು. ಅದು ಹೀನಾ ಲಿಫ್ಟಲ್ಲಿ ತಲೆ ಸುತ್ತಿ ಬಿದ್ದಾಗ. ಆದರೆ ಆ ವಿಷಯದ ಹರ್ಷದ್ಗೆ ತಿಳಿದಿರಲಿಲ್ಲ. ಇನ್ನು ಕವಿತಾ ಮತ್ತೊಂದು ರೂಮ್ನಲ್ಲಿ ಕುತ್ಕೊಂಡು ಇದ್ಲು. ಕವಿತಾ ರೂಮಿಗೆ ಬಂದಾಗ ಅವಳು ಹೀಲ್ಸ್ ಸ್ಲಿಪ್ಪರ್ ಕಳೆದು ಕನ್ನಡಿ ಮುಂದೆ ಕುತ್ಕೊಂಡು ಇತ್ತು. ಅವಳು ತನ್ನ ತಲೆ ಕೂದಲನ್ನು ಕಳೆದ್ಲು. ಅವಳು ತನ್ನ ಮುಖನ ಎರಡು ನಿಮಿಷ ನೋಡಿಕೊಂಡು ಜೋರಾಗಿ ಅಳೋದಕ್ಕೆ ಶುರು ಮಾಡಿದ್ಲು. ಕವಿತಾ ತನ್ನ ಸೀರೆನ ಬದಲಾಯಿಸದೆ ಬಾತ್ರೂಮ್ಗೆ ಹೋಗಿ ಶವರ್ ಕೆಳಗಡೆ ನೀರು ಆನ್ ಮಾಡಿ ನಿಂತ್ಕೊಂಡ್ಲು. ಅವಳ ತಲೆ, ಕಾಲು, ಅವಳ ಸೀರೆ ಮೇಲೆ ಎಲ್ಲ ನೀರು ತೊಟ್ಟಿಕ್ತಾ ಇತ್ತು. ಕವಿತಾ ಕಲ್ಲಿನಂತೆ ನೀರಲ್ಲಿ ನಿಂತಿದ್ಲು. ಅವಳು ಕೆಳಗೆ ದಪ್ಪಂತ ಕುತ್ಕೊಂಡು ಜೋರಾಗಿ ಅಳ್ತಾ ಇದ್ಲು. ಆ ನೀರಿನೊಂದಿಗೆ ಕವಿತಾ ಕಣ್ಣಿನ ಹನಿಗಳು ಸೇರ್ಕೊಂಡಿದ್ವು. ಕವಿತಾ ಹಾಗೆ ಸುಮಾರು ಎರಡು ಗಂಟೆ ಕುತ್ಕೊಂಡಿದ್ಲು. ನಂತರ ಶವರಲ್ಲಿ ತಣ್ಣೀರು ಸುರಿಯೋದಕ್ಕೆ ಶುರುವಾಗಿತ್ತು. ಕವಿತಾ ಹಾಗೆ ಪ್ರಜ್ಞೆ ತಪ್ಪಿದ್ಲು. ಅಮರ್, ಹರ್ಷದ್ ಹೀನಾನ್ ನೋಡ್ಕೊಂಡು ಹೋಗೋ ಆಗ ಕವಿತಾನ ನೋಡಬೇಕು ಅನ್ನಿಸ್ತು. ಅವನು ಕವಿತಾ ರೂಮ್ ನಾಕ್ ಮಾಡ್ದ. ಆದರೆ ಯಾವುದೇ ರೆಸ್ಪಾನ್ಸ್ ಸಿಗಲಿಲ್ಲ. ಮತ್ತೆ ಎರಡು ನಿಮಿಷ ಯೋಚಿಸಿ ಡೋರ್ ನಾಕ್ ಮಾಡ್ದ. ಆಗಲೂ ಯಾವುದೇ ರೆಸ್ಪಾನ್ಸ್ ಇರಲಿಲ್ಲ.
ಆಗ ಅಮರ್ ಗಾಬರಿಯಿಂದ ಜೋರಾಗಿ ಡೋರ್ ನಾಕ್ ಮಾಡಿ ಡೋರ್ ಓಪನ್ ಆಗಿತ್ತು. ಅವನು ಒಳಗೆ ಬಂದು ನೋಡ್ದ, ಆದರೆ ಕವಿತಾ ಅಲ್ಲೂ ಇಲ್ಲ. ಆಗ ಅಮರ್ ಅವಳ ಬೆಡ್ ಮೇಲೆ ಕುತ್ಕೊಂಡು ಯೋಚಿಸ್ದ. ಬಾತ್ರೂಮಲ್ಲಿ ನೀರು ಸೌಂಡ್ ಆಗ್ತಾ ಇತ್ತು. ಅವಳು ಸ್ನಾನ ಮಾಡ್ತಾ ಇರಬೇಕು ಅಂತ ಅಂದ್ಕೊಂಡು ತನ್ನ ರೂಮಿಗೆ ಹೋಗಿದ್ದ. ಮತ್ತೆ ಅರ್ಧ ಗಂಟೆ ಆದಮೇಲೆ ಅವನು ಕವಿತಾ ರೂಮ್ಗೆ ಹೋದ. ಆಗಲೂ ಬಾತ್ರೂಮಿಂದ ನೀರು ಸೌಂಡ್ ಬರ್ತಾ ಇತ್ತು. ಅಮರ್ ನೋ ಅಂತ ಬಾತ್ರೂಮ್ ಡೋರ್ ತಳ್ದ. ಅದು ಲಾಕ್ ಆಗಿರಲಿಲ್ಲ. ಅವನು ಬಾತ್ರೂಮ್ ಒಳಗಡೆ ಓಡ್ದ. ಕವಿತಾ ಸೀರೆಯಲ್ಲಿ ನಡುಗ್ತಾ ಪ್ರಜ್ಞೆ ತಪ್ಪಿದ್ಲು. ಆಗ ಅಮರ್ಗೆ ಕವಿತಾನ ನೋಡಿ ಕರಳು ಕಿತ್ತು ಬಂದಂತಾಯಿತು. ಅವನು ಶವರ್ ಆಫ್ ಮಾಡ್ದ. ಕವಿತಾ ಹತ್ರ ಹೋಗಿ ಅವಳನ್ನ ಜೋರಾಗಿ ಅಪ್ಕೊಂಡು, ಕವಿತಾ ಏನಾಯಿತು ನಿನಗೆ ಅಂತ ಅವಳನ್ನ ಬಾತ್ರೂಮಿಂದ ಆಚೆ ಕರ್ಕೊಂಡು ಬಂದ. ಅವಳು ಚಳಿಯಲ್ಲಿ ನಡುಗ್ತಾ ಇದ್ಲು. ಆಗ ಅಮರ್ ಅವಳ ಬ್ಯಾಗಲ್ಲಿ ಟವಲ್ ಹುಡುಕಿ ಅವಳ ತಲೆಯನ್ನು ಒರೆಸ್ದ. ಅವಳಿಗೆ ಜ್ವರ ಬರುತ್ತೆ ಇದೇ ಡ್ರೆಸ್ಸಲ್ಲಿದ್ದರೆ ಅಂತ ಯೋಚನೆ ಮಾಡ್ದ. ಅವಳ ಬ್ಯಾಗಲ್ಲಿ ಬಟ್ಟೆ ತೆಗೆದು ಅವಳ ಸೀರೆ ರಿಮೂವ್ ಮಾಡ್ದ. ಮುಂದೆ ಅವನಿಗೆ ಭಯ ಆಗೋದಕ್ಕೆ ಶುರುವಾಗಿ ರೂಮ್ ಲೈಟ್ ಆಫ್ ಮಾಡ್ದ. ಅವನ ಹತ್ರ ಇದ್ದ ನೈಟ್ ಡ್ರೆಸ್ ಅನ್ನ ಹಾಕ್ದ. ಅದು ಹಾಕೋಕೆ ಈಸಿ ಆಗಿತ್ತು, ಯಾವುದೇ ಅನ್ಕಂಫರ್ಟಬಲ್ ಫೀಲ್ ಆಗದೆ ಚೇಂಜ್ ಮಾಡಿದ್ದ. ಕವಿತಾ ನಿದ್ದೆಯಲ್ಲೇ ಅಕ್ಷಿ ಅಂತ ಸೀನ್ ಹಾಕಿದ್ಲು. ಅವಳು ಲೈಟ್ ಆನ್ ಮಾಡಿ ನೋಡ್ದ. ಅವಳು ಮುದುರ್ಕೊಂಡು ಮಲಗಿದ್ಲು. ಅವನು ತನ್ನ ರೂಮ್ಗೆ ಹೋಗಿ ಜ್ವರ ಬರದೇ ಇರೋ ಥರ ಇಂಜೆಕ್ಷನ್ ತಂದು ಇಂಜೆಕ್ಟ್ ಮಾಡ್ದ. ಕವಿತಾ ಆಗ ತನ್ನ ಮುಖ ಕಿವುಚಿದ್ಲು ನೋವಿಗೆ. ಆಗ ಅಮರ್ ಕವಿತಾ ಮುಖದ ಮೇಲೆ ಕೈಯಾಡಿಸ್ದ. ಕವಿತಾ ಮುಖದಲ್ಲಿ ಲೈಟಾಗಿ ನಗು ಬಂತು. ಅದನ್ನು ನೋಡಿ ಅಮರ್ ಕೂಡ ನಗ್ತ. ಸ್ವಲ್ಪ ಸಮಯ ಅವಳ ಮುಖ ನೋಡಿ ಸಾರಿ ಕವಿತಾ ಅಂತ ಹೇಳ್ದ. ಅಮರ್ ರೂಮಲ್ಲಿ ಎ ಸಿ ಆಫ್ ಮಾಡ್ದ. ಆಮೇಲೆ ಏನೋ ಯೋಚನೆ ಮಾಡಿ ಇವಳಿಗೆ ಏನೂ ಡೌಟ್ ಬರಬಾರ್ದು ಅಂತ ಅವಳು ಹಾಕಿದ ಸೀರೆಯನ್ನು ಬಾತ್ರೂಮ್ ಒಳಗಡೆ ಹಾಕ್ದ. ಕವಿತಾಗೆ ಪ್ರಜ್ಞೆ ಬಂದಾಗ ಏನಾಗುತ್ತೆ, ಹೀನಾನ ಹರ್ಷದ್ ಹೇಗೆ ಕಂಟ್ರೋಲ್ ಮಾಡ್ತಾನೆ, ಇದನ್ನೆಲ್ಲ ಕೇಳಿ ಮುಂದಿನ ಎಪಿಸೋಡಲ್ಲಿ. ಅಲ್ಲಿ ತನಕ ಕೇಳ್ತಾರೆ ಪ್ರೀತಿ ಲವ್ ಪ್ಯಾರ್ ಇನ್ Nimmu vlogs. Love you all. And ತುಂಬ ದಿನದಿಂದ ವೀಡಿಯೋಸ್ ಹಾಕಿಲ್ಲ, ಇವತ್ತು ಹಾಕ್ತಾ ಇದ್ದೀನಿ. ಪ್ಲೀಸ್ ಕೇಳಿ ಸಪೋರ್ಟ್ ಮಾಡಿ. ಬಾಯ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.